ಏನು ಸಿಂಧಗಿ ಪಟ್ಟಣದಲ್ಲಿ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇವತ್ತು ಮಾರ್ನಿಂಗ್ವರೆಗೂ ಕೂಡ ಈ ಸಿಂದಿ ಪಟ್ಟಣದ ಜನತೆ ಸೌಂಡ್ ಬರ್ತಿದೆ ಆಮೇಲೆ ನಮಗೆ ಸೌಂಡ್ ಬಂದುಬಿಟ್ಟು ಒಂದು ಸ್ಲೈಟಾಗಿ ವೈಬ್ರೇಷನ್ ಬರ್ತಿದೆ ಅಂತ ಹೇಳ್ಬಿಟ್ಟು ಮುಖ್ಯವಾಗಿ ಈಗ ಕಂಟೆಪ್ಪ ಪ್ಲಾಟು ಸೇವಾಲಾಲ್ ಗುಡಿ ಸೋಂಪುರ್ ರಸ್ತೆ ಹಳೆ ಚಾಂತುಂಟ್ರಿ ರಸ್ತೆ ಓಂ ನಗರ ಜ್ಯೋತಿ ನಗರ ಬಂದಾಳ್ ರಸ್ತೆ ಬಂದಾಳ್ ಕ್ರಾಸು ಸೌಂಡ್ ಬರ್ತಿದೆ ಹೇಳಿಬಿಟ್ಟು ಜನ ನಮಗೆ ಕಂಪ್ಲೇಂಟ್ ಮಾಡ್ತಾಯಿದ್ರು ಅದೇ ರೀತಿಯಾಗಿ ನಾವು ಅದನ್ನು ಗಮನಿಸ್ಬಿಟ್ಟು ಅವತ್ತೇ ಕೂಡ ನಾವು ನಮ್ಮ ಸ್ಟೇಟ್ ಡಿಸ್ಟಿಕ್ಟ್ ಜಿಯೋಲಜಿ ಮೈನ್ಸ್ ಆ್ಯಂಡ್ ಜಿಯೋಲಜಿ ಟೀಮ್ದವ್ರು ಬಂದಿದ್ದರು ನಾನು ಮೊನ್ನೆ ಹೇಳಿದಂಗೆ ಮೊನ್ನೆ ಜಿಲ್ಲಾಧಿಕಾರಿಗಳ ಒಂದು ರಿಕ್ವೆಸ್ಟ್ ಮಾಡಿದಾಗ ಅವರು ನಮ್ಮದು ಒಂದು ಕೆ ಎಸ್ ಎನ್ ಡಿ ಎಮ್ ಸಿ ಕರ್ನಾಟಕ ಸ್ಟೇಟ್ ನ್ಯಾಚುರಲ್ ಡಿಸಾಸ್ಟರ್ ಮಾನಿಟರಿಂಗ್ ಸೆಂಟರ್ ಒಂದು ಟೀಮ್ ಕಳಿಸಿದ್ದಾರೆ ಆ ಟೀಮ್ನವರು ನಿನ್ನೆ ನಾವು ಸಲ ಇದಕ್ಕೆ ರಾಂಪುರಲ್ಲಿ ಒಂದು ಸಿಸ್ಮೋಮೀಟರ್ ಅನ್ನ ಆಲ್ರೆಡಿ ಅಲ್ಲಿ ಅಡಾಪ್ಟ್ ಮಾಡಿ ಬಂದಿದ್ದೀವಿ ಸಣ್ಣ ಪುಟ್ಟ ಏನಾದರೂ ವೈಬ್ರೇಷನ್ ಇದ್ರೆ ಅದನ್ನು ರೆಕಾರ್ಡ್ ಮಾಡುತ್ತೆ ಮುಖ್ಯವಾಗಿ ನಮಗೆ ಇವಾಗ ನಮ್ ಏನ್ ಟೀಮ್ ಬಂದಿದೆಯಲ್ಲ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ಮುಖ್ಯವಾಗಿ ಸಿಂಧಿ ಪಟ್ಟಣದಲ್ಲಿ ಈ ಸೌಂಡ್ ಬರೋಕ್ಕೆ ಏನು ಮೇಜರ್ ರೀಸನ್ ಅಂತ ಹೇಳ್ಬಿಟ್ಟು ಅವರೆಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ನೀವು ಕೇಳ್ಬೋದು ನನ್ನ ಹೆಸರು ಜಗದೀಶ್ ಅಂತ ಸೈಂಟಿಫಿಕ್ ಆಫೀಸರ್ ಆಗಿ ವರ್ಕ್ ಮಾಡ್ತಿದ್ದೀನಿ ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರದಲ್ಲಿ ಬೆಂಗಳೂರಲ್ಲಿ ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರ ನ್ಯಾಚುರಲ್ ಡಿಸಾಸ್ಟರ್ಸ್ನೆ ನಾವು ಮಾಪನ ಮಾಡ್ತೀವಿ ಕೆ ಎಸ್ ಎನ್ ಡಿ ಎಂ ಸಿ ಈಗ ನಮಗೆ ಇನ್ಫಾರ್ಮೇಶನ್ ಬಂದಿರೋದು ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಇನ್ಫಾರ್ಮೇಶನ್ ಬಂದಿದೆ ಈ ಥರ ಶಬ್ದ ಬರ್ತಿದೆ ಕೇಳಿ ಲೋಕಲ್ ಕಮ್ಯುನಿಟಿ ಎಲ್ಲನೂ ಶಬ್ದ ಭಯ ಬಿದ್ದಿದ್ದಾರೆ ಅಂತ ಆತಂಕ ಇದೆ ಅಂತ ಹೇಳಿ ಬಂದಿದೆ ನಾವು ಆಗಿ ನಮ್ಮ ಅಲೆ ಇನ್ಸ್ಟ್ರೂಮೆಂಟು ಬಸವನ ಬಾಗವಾಡಿ ತಾಲೂಕು ಹುಕ್ಲಿ ಗ್ರಾಮ ಪಂಚಾಯತಲ್ಲಿ ಒಂದು ಆಲ್ರೆಡಿ ಸ್ಥಾಪನೆ ಆಗಿದ್ದಿತ್ತು ಈಗ ಅಲ್ಲಿ ಬಸವನ ಬಾಗವಾಡಿಯಲ್ಲಿ ನಮ್ಗೆ ಇವಾಗ ಏನು ಕಂಪನ ಹಾಕ್ತಿರ್ಲಿಲ್ಲ ಏನು ಶಬ್ದನೂ ಏನು ಕೇಳಿಸ್ತಿರ್ಲಿಲ್ಲ ಸೊ ಡಿ ಸಿ ಸಾಹೇಬ್ರ ಹತ್ರ ನಾವು ಚರ್ಚೆ ಮಾಡುವಾಗ ಹುಕ್ಕಲಿ ಗ್ರಾಮ ಪಂಚಾಯತ್ ಭೂಕಂಪನ ಮಾಪನ ಕೇಂದ್ರ ಏನಿದೆಯೋ ಅದನ್ನು ನಾವು ಇಲ್ಲಿ ಸಿಂದಗಿಯಲ್ಲಿ ಹಾಕಬಹುದು ಅಂತ ಹೇಳಿದಕ್ಕೆ ಸಾಬರು ಒಪ್ಕೊಂಡಿದ್ರು ಇವಾಗ ನಾವು ಬಂದು ರಾಮ್ಪುರ ಕೆ ಬಿ ಜೆ ಎನ್ ಎಲ್ ಆಫೀಸ್ ಪ್ರೆಮಿಸಸಲ್ಲಿ ಹಾಕಿದ್ದೀವಿ ವಿಷಯ ಏನಂದ್ರೆ ಇವಾಗ ನಾವು ನಿನ್ನೆ ಸಾಯಂಕಾಲನೂ ಒಂದು ವಿದ್ಯಾರ್ಥಿನಿದು ಹಾಸ್ಟೆಲ್ ಒಂದಿದೆ ಅಲ್ಲಿನೂ ಹೋಗಿ ಮಾತಾಡಿದ್ವಿ ಚರ್ಚೆ ಮಾಡಿದಾಗ ಅವರು ಹೇಳೋದು ಶಬ್ದ ಜಾಸ್ತಿ ಕೇಳ್ಪಡ್ತಿದ್ದೆ ಸರ್ ನಮ್ಗೆ ವೈಬ್ರೇಷನ್ ಏನೂ ಹಾಕ್ಲಿಲ್ಲ ಅಂತ ಹೇಳಿದ್ದಾರೆ ಬಟ್ ಇವತ್ತಿನ ಬೆಳಿಗ್ಗೆ ನೋಡಿದರೆ ಇವತ್ತಿನ ಬೆಳಗ್ಗೆ ಸ್ವಲ್ಪ ಕಂಪನ ಜೊತೆ ಶಬ್ದನೂ ಬಂದಿದೆ ಅಂತ ಹೇಳವ್ರೆ ಸುಮಾರು ಒಂದು ಆರು ಹದಿನೈಲ್ಗೊಂದು ಸತಿ ಆಗಿದೆ ಏಳು ಮುಕ್ಕಾಲ್ಕು ಒಂದು ಸತಿ ಆಗಿದೆ ಎಂಟು ಹತ್ತಕ್ಕೊಂದು ಸತಿ ಆಗಿದೆ ಈ ಥರ ಆಗಿದೆ ನಾವು ಏನು ಮಾಡ್ತೀವಿ ಇದನ್ನು ಮುಗಿಸ್ಕೊಂಡು ಒಂದು ಸತಿ ಕಮ್ಯುನಿಟಿ ಜೊತೆ ಮಾತಾಡ್ತೀವಿ ಮಾತಾಡಾದ್ಮೇಲೆ ಮತ್ತೆ ಅಬ್ಸರ್ವೇಟ್ರಿಗೂ ಹೋಗ್ತೀವಿ ಒಂದು ಸರ್ತಿ ಡೇಟಾನು ಚೆಕ್ ಮಾಡ್ತೀವಿ ಏನು ರೆಕಾರ್ಡ್ ಆಗಿದೆಯಾ ಅಥವಾ ತುಂಬ ಲೋಕಲ್ ಅಂತ ಬಟ್ ಒಂದು ಕನ್ಫರ್ಮ್ ಏನಂದರೆ ಈವೆಂಟ್ ಏನಿದೆಯೋ ತುಂಬ ಲೋಕಲ್ ವಿತಿನ್ ಒನ್ ಕಿಲೋಮೀಟರ್ ಅಥವಾ ಟೂ ಕಿಲೋಮೀಟರ್ ಜಾಸ್ತಿ ಅಮ್ಮಮ್ಮ ಅಂದರೆ ಒಂದು ಎರಡು ಕಿಲೋಮೀಟ್ರ್ ದೂರದ ತನಕ ಹೋಗ್ತದೆ ಇದು ಏನಕ್ಕೆ ನಾನು ಕಡ್ಡಾಯವಾಗಿ ಹೇಳ್ತಿದ್ದೀನಿ ನಿನ್ನೆ ಸಾಯಂಕಾಲ ನಾವು ಭೂಕಂಪನ ಮಾಪನ್ಗೆ ಕೇಂದ್ರ ಅಲವರ್ಸಿಗೆ ಹೋಗಿದ್ ಹೋದಾಗ ಅದೇ ಟೈಮಲ್ಲಿ ನಮಗೆ ಫೋನ್ ಬಂದಿದೆ ಜಿಂದಗಿ ಟೌನಿಂದ ಫೋನ್ ಬಂದಿದೆ ಸರ್ ಶಬ್ದ ಮತ್ತೆ ಕೇಳಿ ಬಂದಿದೆ ಅಂತ ಮತ್ತೆ ಅಲ್ಲಿನೂ ನಾವು ಲೋಕಲ್ ವಿಚಾರಿಸಿದಾಗ ರಾಮ್ಪುರದಲ್ಲಿ ಯಾರು ಏನು ಶಬ್ದ ಕೇಳಿಲ್ಲ ಸೊ ಇದು ತುಂಬಾ ಲೋಕಲ್ ಇವೆಂಟು ಒಂದು ಎರಡು ಕಿಲೋಮೀಟರ್ ಹಂತದಲ್ಲೇ ಅಷ್ಟು ರೇಡಿಯಸ್ಸಲ್ಲೇ ಮಾತ್ರ ಇದು ರೆಕಾರ್ಡ್ ಆಗ್ತಿದೆ ರೆಕಾರ್ಡ್ ಅಂದ್ರೆ ಅನುಭವ ಆಗ್ತಿದೆ ಬಟ್ ಸಿಸ್ಟಮ್ ಇದು ಸಿಗ್ತಾ ಇಲ್ಲ ಕಾರಣ ಇದರಿಂದ ಎರಡು ಕಾರಣ ಇರ್ಬೋದು ಸರ್ ಒಂದೇನಂದ್ರೆ ಸರ್ ಇದು ಜನರಲ್ಲಿ ನಾವು ನೋಡಿದ್ದು ಮುಖ್ಯವಾಗಿ ಕಲಬುರಗಿ ಬೀದರ್ ಮತ್ತೆ ವಿಜಯಪುರ ಮೂರು ಜಿಲ್ಲೆಗಳಲ್ಲಿ ನಾವು ಎರಡು ಸಾವಿರ ಇಪ್ಪತ್ತೊಂದರಿಂದ ನೋಡ್ತಿದ್ದೀವಿ ಮೇನ್ ಕಾರಣ ಏನಂದರೆ ಇದು ನಮಗೆ ಜ ಡ್ರೌಟ್ ಏರಿಯಾ ಅಂದರೆ ತುಂಬ ಬರ ಬರ ಪ್ರಾಂತ ನಾರ್ತ್ ಇಂಟೀರಿಯರ್ ಕರ್ನಾಟಕ ನಮಗೆ ತುಂಬ ಬರ ಪ್ರಾಂತ ಕಲಬುರ್ಗಿ ಆಗಲಿ ವಿಜಯಪುರ ಆಗಲಿ ಬೀದರ್ ಆಗಲಿ ಇವೆಲ್ಲ ಬರ ಪ್ರಾಂತ ಸಡನ್ನಾಗಿ ಒಂದೇ ಸರ್ತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿನೂ ಒಂದು ಸತಿ ನಮಗೆ ಹೆಚ್ಚಿನ ಮಳೆ ಆಗಿದೆ ಫ್ಲಡ್ಡು ಆಗಿದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಾಗಿದೆ ಇಪ್ಪತ್ತು ಎರಡಲ್ಲಾಗಿದೆ ಸೊ ಇಲ್ಲೇನಾಗ್ತಿದೆ ಅಂದರೆ ಸಡನ್ನಾಗಿ ಒಂದು ಕಡೆ ನಿಮಗೆ ಡ್ರೈ ರೀಜನಲ್ಲಿ ಸಡನ್ನಾಗಿ ನಿಮಗೆ ನೀರು ನೀರು ಪ್ರವಾಹ ಬಂದುಬಿಟ್ಟಿದೆ ನೀರು ಪ್ರವಾಹ ಬಂದಾದ ಮೇಲೆ ಏನಾಗಿದೆ ಅಂದರೆ ಅಲ್ಲಿ ಇರೋ ಗುಂಡಿಗಳೆಲ್ಲನೂ ತುಂಬೋಗಿದೆ ಕೆಲವು ಸತಿ ಏನಾಗಿದೆ ತುಂಬುವಾಗ ಗ್ರೌಂಡ್ ವಾಟರ್ ರೀಚಾರ್ಜ್ ಅಂತ ಕರೀತೀವಿ ನಾವು ಸರ್ಫೇಸ್ ಕೆಳಗಡೆ ಸ್ವಲ್ಪ ಡೆಪ್ ಆದಮೇಲೆ ಒಂದು ಸಿಕ್ಸ್ ಹಂಡ್ರೆಡ್ ಫೀಟು ಸೆವೆನ್ ಹಂಡ್ರೆಡ್ ಫೀಟು ಅಥವಾ ಇಲ್ಲಿ ಲೋಕಲ್ ವಾ ಗ್ರೌಂಡ್ ವಾಟರ್ ಲೆವೆಲ್ ಏನಿದೆಯೋ ಅಲ್ಲೇನಾಗುತ್ತೆ ಅಂದರೆ ಸ್ವಲ್ಪ ನೀರು ನೀರು ಬಂದ ತಕ್ಷಣ ಏನಾಗುತ್ತೆ ಆ ಮಣ್ಣು ಕುಸಿಯುತ್ತೆ ಅಲ್ಲಿ ಸ್ವಲ್ಪ ಅಂದರೆ ಸಾಯಿಲ್ ಸ್ಲಿಪ್ ಅಂತ ಅಂತ ಇಂಗ್ಲೀಷಲ್ಲಿ ಏನು ಟೆಕ್ನಿಕಲ್ಲಾಗಿ ಸಾಯಿಲ್ ಸ್ಲಿಪ್ ಆಗುತ್ತೆ ಸಾಯಿಲ್ ಸ್ಲಿಪ್ ಆದಾಗ ಏನಂದರೆ ಒಂದು ಚಿಕ್ಕ ಏರಿಯಾ ಇರೋಲ್ಲ ಅದು ತುಂಬ ದೊಡ್ಡ ಪ್ರಮಾಣದಲ್ಲಿ ಏರಿಯಾ ಇರ್ತದೆ ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಜೋರಾಗಿ ಒಂದು ಸಡನ್ನಾಗಿ ಕಲ್ಲು ಬಿದ್ದರೂ ಅಥವಾ ಮಣ್ಣು ಬಿದ್ದರೂ ಏನಂದರೆ ಒಂದು ದೊಡ್ಡ ಶಬ್ದ ಬರುತ್ತೆ ಕೆಲವು ಸದ್ದಿ ನಿಮಗೆ ವೈಬ್ರೇಷನ್ ಫೀಲ್ ಆಗುತ್ತೆ ಸಣ್ಣ ಪ್ರಮಾಣದಲ್ಲಿ ನಿಮ್ಗೆ ವೈಬ್ರೇಷನ್ ಗೊತ್ತಾಗಲ್ಲ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಾದರೆ ಪ್ರಮ ನಿಮಗೆ ಶಬ್ದ ಶಬ್ದ ಜೊತೆ ಸ್ವಲ್ಪ ವೈಬ್ರೇಷನೂ ಬರುತ್ತೆ ನಮಗೆ ಆವಾಗ ನಮಗೆ ರೆಕಾರ್ಡ್ ಮಾಡ್ತಿದ್ದೀವಿ ಬಟ್ ಇವಾಗ ಇಲ್ಲಿ ಹಾಕ್ತಿರೋದೇನೆಂದರೆ ಇದೊಂದು ಕಾರಣ ಎರಡನೇ ಕಾರಣ ಏನಂದರೆ ನಮ್ಗೆ ಇಲ್ಲಿರೋದು ಅಂತ ಇಲ್ಲ ಇಲ್ಲಿ ನೋಡ್ತೀವಲ್ಲ ವಿಜಯಪುರ ಕಲಬುರಗಿ ಬೀದರಲ್ಲಿನೂ ಇದು ಇದೆ ಅದನ್ನ ನಾವು ಬೆಸಾಲ್ಟಿಕ್ ತೆರೇನಂತಿವಿ ಬೆಸಾಲ್ಟ್ಸ್ ಅಂತ ಹೇಳ್ತಾರೆ ಬಿ ಎ ಎಸ್ ಎಲ್ ಟಿ ಎಸ್ ಅಂತ ಅದರ ಅದೇನ್ ಮಾಡ್ತದೆ ಪ್ರತಿಯೊಂದು ಬಸಾಲ್ಟ್ ಕಲ್ಲಲ್ಲೇನು ನಿಮಗೂ ಬಿರ್ಕು ಇರ್ತದೆ ಮಧ್ಯದಲ್ಲಿ ಫ್ರ್ಯಾಕ್ಚರ್ ಅಂತ ಹೇಳ್ತೀವಿ ಆ ಬಿರ್ಕ್ ಮಧ್ಯದಲ್ಲಿ ನೀರು ನಿಮಗೆ ಮತ್ತೆ ಇವಾಗ ನೀರಿನ ಪ್ರವಾಹ ಸ್ಟಾರ್ಟ್ ಆಗಿದೆ ಅಲ್ವಾ ಇವಾಗ ಜಾಸ್ತಿ ಮಳೆ ಆಗಿರೋ ಕಾರಣಕ್ಕೆ ನೀರಿನ ಪ್ರವಾಹ ಬಿರ್ಕ್ ಪ್ರದೇಶದಲ್ಲಿ ಸೇರಿ ಏನಾಗ್ತಿದೆ ಮತ್ತೆ ಅಲ್ಲಿನೂ ಕಲ್ಲು ಕುಸಿತ ಆಗ್ತಿದೆ ಮತ್ತೆ ಮಣ್ಣು ಕುಸಿತ ಆಗ್ತಿದೆ ಆ ರೀತಿ ಏನಂದ್ರೆ ಒಂದು ದೊಡ್ಡ ಪ್ರಮಾಣದಲ್ಲಿ ಕುಸಿತ ಆದಾಗ ನಿಮಗೆ ಶಬ್ದ ಬರುತ್ತೆ ಶಬ್ದ ಜೊತೆ ನೀನು ಇನ್ನೂ ಜಾಸ್ತಿ ಮಣ್ಣು ಕುಸಿದ್ರೆ ಜೊತೆಗೆ ಇವತ್ತು ಬೆಳಿಗ್ಗೆ ಆಗ್ದಂಗೆ ಇದನ್ನು ಬರುತ್ತೆ ವೈಬ್ರೇಷನ್ಸ್ ಲೋಕಲ್ ವೈಬ್ರೇಷನ್ಸ್ ಬರ್ತದೆ ಈ ಎರಡು ಕಾರಣದಿಂದಲೂ ಏನು ಶಬ್ದ ಬರ್ತಿದೆಯೋ ಅಥವಾ ವೈಬ್ರೇಷನ್ ಆಗ್ತಿದೆಯೋ ಇದರಿಂದ ಜನಕ್ಕೆ ಏನು ಆತಂಕ ಇಲ್ಲ ಇದು ಬರೀ ಪ್ರೀ ಮಾನ್ಸೂನ್ ಅಂದರೆ ನಮಗೆ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರಿಂದ ನಾಲ್ಕು ತಿಂಗಳು ನಮಗೆ ಮಲ್ಗಾಲ ಇರ್ತದೆ ಅದರಿಂದ ಒಂದು ತಿಂಗಳ ಮುಂಚೆ ಕೆಲವು ಮೇ ಅಲ್ಲಿನೂ ಕೆಲವು ಸತಿ ಸ್ಟಾರ್ಟ್ ಆಗ್ತದೆ ಮಾನ್ಸೂನು ಅದು ಬಿಟ್ಟು ಮೇ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಈ ಆರು ತಿಂಗಳ ಟೈಮಲ್ಲಿ ಈ ಕಾಲದಲ್ಲಿ ಮಾತ್ರ ಈ ಥರ ಆಗೋ ಅವಶ್ಯಕತೆ ಮನ್ಸ್ ಸಂಭಾವನೆ ಇರಬಹುದು ಇದ್ದೇ ಇರ್ತದೆ ಅಂತ ಹೇಳಲ್ಲ ಇರಬಹುದು ಇದ್ರೆ ಏನೂ ತೊಂದರೆ ಮಾಡೋ ಅವಶ್ಯಕತೆ ಇಲ್ಲ ಏನೋ ಆತಂಕ ಪಡೋ ಅವಶ್ಯಕತೆ ಇಲ್ಲ ಇವಾಗ ಸದ್ಯಕ್ಕೆ ಆಗ್ತಿರೋದು ಮೋಸ್ಟ್ಲಿ ಅಕ್ಟೋಬರ್ ಕೊನೆಗೆ ನಿಲತ್ತೆ ಇದರಿಂದ ಇನ್ನೇನು ಜಾಸ್ತಿ ಏನು ಹೋಗೋಲ್ಲ ಅಕಸ್ಮಾತ್ ಅದು ಅದಾದಮೇಲೇನು ಅಕ್ಟೋಬರ್ ಆದಮೇಲೇ ಏನಾದರೂ ಈಗ ಬಂಗಾಳಕೋಲಿ ಅಥವಾ ಅರೇಬಿಯನ್ಸಿಯಲ್ಲಿ ಏನಾದರೂ ಸಣ್ಣ ದೊಡ್ಡ ಸೈಕ್ಲೋನ್ಸ್ ಏನಾದರೂ ಆದರೆ ಆವಾಗ ಅದರ ಪ್ರಮಾಣ ಏನಾದರೂ ವಿಜಯಪುರದಲ್ಲಿ ಇದ್ದರೆ ಮಳೆ ಬಿದ್ದರೆ ಸ್ವಲ್ಪ ಇರ್ಬೋದು ಬಿಟ್ಟರೆ ಮಳೆ ಇದು ಮಲೆಯಿಂದ ಮಳೆ ಬಿಟ್ಟರೆ ಇನ್ನೇನು ಬೇರೆ ಕಾರಣಕ್ಕಿಂತ ಕಾರಣದಿಂದ ಆಗೋಲ್ಲ ಈ ಥರ ಏನು ನಮಗೆ ಕಂಪನ ಅಥವಾ ಶಬ್ದ ಏನು ಬರ್ತಿದೆ ನಿಮ್ಗೆ ಮುಂದಕ್ಕೆ ಹೋಗಲ್ಲ ಅಕ್ಟೋಬರ್ ಮೋಸ್ಟ್ಲಿ ಲಾಸ್ಟ್ ಆಗುತ್ತೆ ಅಷ್ಟೆ ಅಲ್ಲಿ ತನಕ ಸ್ವಲ್ಪ ಜನರಿಗೆ ತಾವೂ ಹೇಳಿ ಸ್ವಲ್ಪ ಭಯ ಬೆಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಬಟ್ ಏನಂದ್ರೆ ಒಂದು ಈ ಥರ ಶಬ್ದ ಬಂದಿದ್ದು ಕಂಪನ ಆಗಿದೆ ಒಂದು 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 ಐದು ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಏನೋ ಒಂದು ಫ್ಯಾಮಿಲಿ ಜೊತೆ ಮಾತಾಡೋತಾರೆ ಆಚೆ ಬಂದ್ಬಿಟ್ಟು ಒಂದು ವಾಕಿಂಗ್ ಏನೋ ಒಂದು ಮಾಡಿಬಿಟ್ಟು ಆಚೆ ಬಂದ್ಬಿಡ್ಲಿ ಏನಿಗೆ ಅಂದ್ರೆ ಜನರಲ್ ಏನಂದರೆ ಭೂಕಂಪ ಏನೋ ನಮಗೆ ಇದು ನಷ್ಟ ಮಾಡಲ್ಲ ನಮ್ಗೆ ಈ ಬಿಲ್ಡಿಂಗು ಈ ಸಿವಿಲ್ ಸ್ಟ್ರಕ್ಚರ್ ಮೇಲೆ ಕೆಲವರು ಕಲ್ಲು ಮೇಲೆ ಕಟ್ಟಡ ಕಟ್ತಾರೆ ಕೆಲವರು ಅಸ್ಪಷ್ಟ ಶೀಟ್ ಹಾಕ್ತಾರೆ ಕೆಲವರು ಟಿನ್ ಶೀಟ್ ಹಾಕ್ತಾರೆ ಅದು ಬಿದ್ದು ತಲೆ ಮೇಲೆ ಸ್ವಲ್ಪ ಏಟಾಗಿ ಜನಕ್ಕೆ ಹಾನಿ ಆಗ್ಬೋದು ಬಿಟ್ಟರೆ ಭೂಕಂಪ ಭೂಕಂಪದಿಂದ ಹಾನಿ ಜಿನ್ ಡೈರೆಕ್ಟು ಹಾನಿ ಇಲ್ಲ ಇದು ಇದು ಇಷ್ಟು ಹೇಳಕ್ ನಾವು ಇಷ್ಟಪಡ್ತೀವಿ